ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ನಾನು ಏನು ಮಾಡಕ್ಕೆ ಹೋದೆ, ಬೈ ಮಿಸ್ ಕಟ್ ಆಗೋಯ್ತು. Sorry, sorry, disturbance, sorry, disturbance ಆಯಿತು ಎಲ್ರಿಗೂ. Hi, hello, welcome to my live chat. Chat ಮಾಡಿದ್ರೆ ತಾನೇ ಮೂಕ ಅಭಿನಯ ಮಾಡೋದು. ಹಾಯ್ ಜಗದೀಶ್ ಬ್ರದರ್, ನಮಸ್ತೆ, ಶುಭ ಸಂಜೆ. Thank you brother, thank you so much. ಏನೋ ಮಾಡಕ್ ಹೋಗಿ ಕಟ್ಟಾಗೋಯ್ತು ಅವಾಗ, ಮತ್ತೆ ಬಂದೆ. Coffee brother, Jagadish brother, coffee, tea.
ಎಲ್ರಿಗೂ ನಮಸ್ಕಾರ. ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ. ಕಾಫಿ ಕುಡಿದ್ರ ಎಲ್ರದ್ದು? Hi, hello everyone. Coffee ಆಯ್ತಾ ಎಲ್ರದ್ದು? Please give me support, give me one like. Mohan Naik brother, ನಮಸ್ತೆ. ಕಾಫಿ ಆಯ್ತಾ? ಎಸ್ ಬ್ರದರ್, ನಮ್ಮದು ಆಯಿತು. ಶುಭ ಸಂಜೆ ಬ್ರದರ್, ಮೋಹನ್ ಬ್ರದರ್. ಚಾಟ್ ಮಾಡಿದರೆ ಅಭಿನಯ ಮೂಲಕ ತೋರ್ಸೋಣ ಅಂದ್ಕೊಂಡೆ. ಮಾತಾಡಿಲ್ಲ ಅಂತಂದ್ರೆ ಏಮ್ಮ ಸುಮ್ಮನೆ ಕೂತಿದ್ದಾಳೆ ಏನಕ್ಕೆ ಅಂತ ಜಂಪ್ ಆಗ್ಬಿಡ್ತೀರಾ. ಜಗದೀಶ್ ಬ್ರದರ್ ಲೈಕ್ ಡನ್ ಅಂದ್ರು, ಬಟ್ ಲೈಕ್ ಬಂದೇ ಇಲ್ಲ. ಬಂತು, ಲೇಟಾಗಿ ಬಂತು. ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಕಾಫಿ ಟೀ ಆಯ್ತಾ ಎಲ್ರದ್ದು? Mohan brother, thank you so much. ಹೇಗಿದ್ದೀರಾ?
Jagadish brother like done ಅಂದ್ಬಿಟ್ಟು ಹೋಗ್ಬಿಟ್ರಪ್ಪ ಮನೆಗೆ ಮತ್ತೆ. ಮೋಹನ್ ಬ್ರದರ್, ಎಷ್ಟು ಬಿಸಿಲು ಅಂತಂದ್ರೆ ಆಚೆ ಆಮ್ಲೆಟ್ ಮಾಡ್ಕೋಬಹುದು ಹಾಗಿದೆ ಬಿಸಿಲು ಮಾತ್ರ. ಮಳೆ ಇಲ್ಲ, ಏನೂ ಇಲ್ಲ. ಬಾಬಾ, ಬಿಸಿಲು ಅಂದ್ರೆ ಬೇಸಿಗೆ ಕಾಲದಲ್ಲಿ ಬಿಸಿಲು ಬರುತ್ತಲ್ಲ, ಹಾಗೆ ಬರ್ತಾ ಇದೆ. ಈ ಕಡೆ ಕಳಿಸಿ ಬ್ರದರ್, ಮೋಹನ್ ಬ್ರದರ್, ಪ್ಲೀಸ್ ಈ ಕಡೆ ಕಳಿಸಿ ನೋಡೋಣ ಹೆಂಗ್ ಕಳಿಸ್ತೀರಾ ಅಂತ. ಎಷ್ಟು ಬಿಸಿಲು ಅಂತಂದ್ರೆ ಮುಖನೇ ಬಾಡ್ ಹೋಗ್ಬಿಡುತ್ತೆ. ಹೂವು ಇಟ್ಟರೆ 5 ನಿಮಿಷದಲ್ಲಿ ಬಾಡ್ ಹೋಗುತ್ತೆ, ಅಷ್ಟು ಬಿಸಿಲಿದೆ 2-3 ಡೇಸಿಂದ. ಇವತ್ತು ಆ ಗಾಡಿ ಮೇಲೆ ಹೋಗಿದ್ದು, ಎಲ್ಲೋ ಸ್ಕೂಲ್ ಹತ್ರ ಹೋಗಿ ಬರ್ಬೇಕಾಗಿತ್ತು, ಗಾಡಿ ಮೇಲೆ ಹೋಗಿ ಬಂದ್ವಿ, ಸಾಕ್ ಸಾಕಾಗೋಯ್ತು ಬ್ರದರ್, ಅಷ್ಟು ಬಿಸಿಲಿದೆ, ತಲೆನೋವು ಬಂದ್ಬಿಡ್ತು. ನಾನು ಅದರದ್ದೇ ಒಂದು ವಿಡಿಯೋ ಮಾಡಿದೆ, ಸುಸ್ತಾಗಿ ಹೋಗ್ಬಿಡ್ತು. ಬರೇ ಏನಿದು ನಮ್ ಬಿಂಬ ಪ್ರತಿಬಿಂಬ ಇದ್ರಲ್ಲಿ ನೀರಲ್ಲಿ ಕಾಣಿಸುತ್ತೆ, ಹಂಗಲ್ಲ ರೋಡ್ ಮೇಲೆಲ್ಲ ಕಾಣಿಸ್ತಿತ್ತು, ಹಂಗಿತ್ತು. Jagadish brother, good afternoon brother. Coffee ಆಯಿತು ಅಂತ ಹೇಳ್ತಿದ್ದಾರೆ ಬ್ರದರ್. ಜಗದೀಶ್ ಬ್ರದರ್, ನಿಮ್ ಕಡೆ ಹೇಗಿದೆ ಮಳೆ? ಮಳೆ ಜೋರ? ಆ ಬಿಸಿಲಿಗೆ ತಲೆನೋವು, ಉಸಿರಾಡಕ್ ಆಗ್ತಾ ಇಲ್ಲ, ಅಷ್ಟು ಗಾಳಿನೇ ಇಲ್ಲ, ಅಷ್ಟು ಬಿಸಿಲು ಇವತ್ತು, ಸುಸ್ತಾಗೋಯ್ತು. ಮತ್ತೇನ್ ಬ್ರದರ್ ಸಮಾಚಾರ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮೋಹನ್ ಬ್ರದರ್ ಚೆನ್ನಾಗಿದ್ದೀರಾ? ಜಗದೀಶ್ ಬ್ರದರ್ ಹೇಗಿದ್ದೀರಾ?
Hi, good evening. Coffee ಆಯ್ತಾ ಎಲ್ರದ್ದು? I am fine, thank you brother. ಎಲ್ಲರೂ ಹಾಗೆ ಇರಿ, ಚೆನ್ನಾಗಿರಿ ಅಷ್ಟೇ ಅಲ್ವಾ? Hi, hello. Coffee ಆಯ್ತಾ? ಶುಭ ಸಂಜೆ. ಹಾಯ್ ಆಕಾಶ್. ಹಾಯ್ ಸೀಸ್ ಅಂತ ಹಾಕಿದ್ದಾರೆ. ಹಾಯ್ ಬ್ರದರ್, ಕಾಫಿ ಆಯ್ತಾ? ಆಕಾಶ್, ಕಾಫಿ ಆಯಿತು ಸೀಸ್. ಬ್ರದರ್, ಆಕಾಶ್ ಬ್ರದರ್, ನಂದು ಕಾಫಿ ಆಯಿತು. ಹೇಗಿದ್ದೀರಾ? ಇವತ್ತು ಹೇಗಿತ್ತು ಡೇ ಫುಲ್? ಹೇಗಿದ್ರಿ? ಚೆನ್ನಾಗಿದ್ರಾ? ಹ್ಯಾಪಿ ಆಗಿದ್ರಾ? ಹ್ಯಾಪಿಯಾಗೇ ಇರಬೇಕು ಅಲ್ವಾ? ಒಂದು ಕ್ಷಣದ ಕೋಪಕ್ಕೆ ಡೇ ಫುಲ್ ಖುಷಿ ಏನದು ಕಳ್ಕೊಳ್ಳೋ ಬದಲು ಒಂದು ಕ್ಷಣದ ಕೋಪನ ತಡ್ಕೊಂಡ್ರೆ ಡೇ ಫುಲ್ ಹ್ಯಾಪಿಯಾಗಿರ್ಬೋದು ಅಲ್ವಾ? ಎಸ್, ಆಯಿತು. ರಮೇಶ್ ಬ್ರದರ್, ಮಲ್ಕೊಂಬಿಟ್ರ ಹಿಂಗೆ? ನನಗೆ ನಿದ್ದೆ ಬರ್ತೈತೆ ಅಂತ ನೀವು ನಿದ್ದೆ ಎಲ್ಲಿ ಹೋಗ್ಬಿಟ್ರ ಹಿಂಗೆ? ಹಾಂ. ಮೋಹನ್ ಬ್ರದರ್, ಎಷ್ಟು ಬಿಸಿಲು, ಎಷ್ಟು ಬಿಳಿಯಾಗಿದ್ರಿ. ತುಂಬಾನೇ ಬಿಸಿಲು ಬ್ರದರ್. ಎಷ್ಟು ಬಿಸಿಲು ಇತ್ತು ಗೊತ್ತಾ? ತಲೆನೋವು ಬಂದ್ಬಿಡ್ತು. ಆ ಗಾಡಿ ಮೇಲೆ ಕುತ್ಕೊಂಡ್ರೆ ನಿದ್ದೆ ಬರೋದು, ಬರೀ ನಿದ್ದೆ ಬರೋದು. ಹೋಗಿ ಸ್ಪೆಕ್ಸ್ ಹಾಕ್ಕೊಂಡಿದ್ನ, ಹಿಂಗೆ ವಾಲ್ತಾ ವಾಲ್ತಾ ಹೋಗಿ ನಮ್ಮವ್ರ ಇದಕ್ಕೆ ಟಪ್ ಅಂತ ಹೊಡಿಯೋದು ಹೆಲ್ಮೆಟ್ಗೆ. ಯಪ್ಪ, ಸಾಕು ಸಾಕಾಗೋಯ್ತು. ಏನು ಬಿಸಿಲು ಅಂತಂದ್ರೆ ಅಷ್ಟಷ್ಟು ಬಿಸಿಲಲ್ಲ, ಉರಿತಾ ಇದೆ, ಕಣ್ಣೆಲ್ಲ ಉರಿತಾ ಇದೆ, ಅಷ್ಟು ಉರಿ. ಭಾಳ ದಿನ ಆಗಿತ್ತು ಬಿಸಿಲಲ್ಲಿ ಆಚೆ ಹೋಗಿ, ಅಷ್ಟು ಬಿಸಿಲು ಬಂತು ಇವತ್ತು. ನಮ್ಮ ಬಿಳಿಯ ಗುಟ್ಟೇನು ಗೊತ್ತಾ? White tone. ನೀವು ಹಚ್ಕೊಳ್ಳಿ, ವೈಟ್ ಆಗಿರಿ. ವೈಟ್ ಟೋನ್ ಹಚ್ಕೊಳ್ಳಿ, ವೈಟ್ ಆಗಿರಿ. ಅಪ್ಪ, ತುಂಬಾ ನೋಯ್ತಾ ಇದೆ ಕಣ್ಣು ಮಾತ್ರ. ಮೋಹನ್ ಬ್ರದರ್, ಇನ್ನೇನ್ ಸಮಾಚಾರ? ಹೇಗಿದ್ದೀರಾ? ಬ್ರದರ್, ಮುರುಡೇಶ್ವರದಲ್ಲಿ ಏನ್ ಮಾಡ್ತಿದ್ದೀರಾ ಮೋಹನ್ ಬ್ರದರ್?
ಯಾಕೆ ಯಾರು ಚಾಟ್ ಮಾಡ್ತಾ ಇಲ್ಲ? ಎಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ದೀರಾ? Super brother, super. ಯಾಕಂದರೆ ಸ್ವಲ್ಪ ಹುಷಾರಾಗಿರಿ, ಮಕ್ಕಳಿರ್ತಾರೆ, ನೋಡ್ಕೊಂಡು ಹೋಗಿ. ಏನಾದರೂ ಎಫೆಕ್ಟ್ ಆಯಿತು ಅಂದರೆ ನಿಮ್ಮ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಹುಷಾರು ಬ್ರದರ್. Good job. ಆ ಒಳ್ಳೆ ಕೆಲಸನೇ. ನೀವು ಸುಮಾರು ಆರಾಮಾಗಿರ್ಬೋದು ಅಲ್ವಾ? ಹಾಗೆ ಮಕ್ಕಳ ಜೊತೆ ಎಂಜಾಯ್ಮೆಂಟು ಇರುತ್ತೆ. ಬಟ್ ಮಾರ್ನಿಂಗ್, ಆಫ್ಟರ್ನೂನ್ ಅಷ್ಟೇ ಹೋಗೋದು ಅನಿಸುತ್ತೆ. ಎರಡು ಟೈಮಲ್ಲಿ ಹುಷಾರಾಗಿ ಏನು ಡ್ರೈವ್ ಮಾಡಿ. ಮಕ್ಕಳಿಂದ ಇಳಿಬೇಕಾದ್ರೆ, ಹತ್ತಬೇಕಾದ್ರೆ ಆ ಮಕ್ಕಳು "Thanks uncle, good morning uncle, good morning uncle" ಅಂತಾರಲ್ಲ, ಅದೆಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಎಲ್ರಿಗೂ ಹೇಳಬೇಕು, ಅಂಕಲ್ ನನಗೆ ಹೇಳಲ್ವಾ, ಗುಡ್ ಮಾರ್ನಿಂಗ್ ನಂಗೆ ಹೇಳಲ್ವಾ? ಸೂಪರ್ ಆಗಿರುತ್ತೆ. ಮೋಹನ್ ಬ್ರದರ್, ಸೂಪರ್ ಬ್ರದರ್, ಒಳ್ಳೆ good job, keep it up brother. ಹುಷಾರಾಗಿರಿ ಅಷ್ಟೇ. ಎಸ್ ಬ್ರದರ್, ನನಗಂತೂ ಆ ಚಿಕ್ಕ ಮಕ್ಕಳ ಜೊತೆ ಇರ್ಬೇಕಂದ್ರೆ ತುಂಬಾನೇ ಖುಷಿ. ಅವ್ರು ಹೇಳೋ ವರ್ಡ್ಸ್, ಅವ್ರು ಕೊಡೋ ಒಂದೊಂದು ಫ್ಲವರು, ಏನೋ ಅವರು ಬರ್ಡೇಗೆ ಒಂದು ಕೊಡೋ ಒಂದೇ ಒಂದು ಚಾಕ್ಲೇಟು, ಅದೇನು ಖುಷಿ ಕೊಡುತ್ತೆ ಅಂತಂದ್ರೆ, ಆ ಚಾಕ್ಲೇಟ್ ನಾವು ತಿನ್ನೋದು ಇಲ್ಲ, ಆದರೂ ಎಷ್ಟು ಖುಷಿ ಕೊಡುತ್ತೆ ಅಂತಂದ್ರೆ ಮನಸ್ಸಿಗೆ ತುಂಬ ಸಮಾಧಾನ ಆಗುತ್ತೆ. Super brother, super.
ಬಸ್ಸಲ್ಲಿ ಯಾರಾದ್ರೂ ಮಾವ ಅನ್ನೋರು ಇಲ್ವಾ ಬ್ರದರ್, ಮೋಹನ್ ಬ್ರದರ್? ಸಖತ್ ಕಾಮಿಡಿ ಇರುತ್ತೆ. ನಮ್ಮ ಸ್ಕೂಲಲ್ಲಿ ಒಬ್ರಿಗೆ ಅಂತಿದ್ರು, ಛೋಟಾ ಡ್ರೈವರ್ ಅವರು, ಸ್ವಲ್ಪ ಉದ್ದ ಇಲ್ಲ, ಕುಳ್ಳ. ನಮಸ್ತೆ ಸಂಜೋನ್ ಬ್ರದರ್. ನಮಸ್ತೆ. ಕಾಫಿ ಸಂಜಾಂತ್ ಬ್ರದರ್, कैसे हो? ಹೇಗಿದ್ದೀರಾ? ಯಾಕೆ ಕುಡಿಯಲ್ವಾ? Super, thank you so much. Coffee or tea brother हो गए? ಪೇರೆಂಟ್ಸ್ ಮದರ್ ಕೊಟ್ಟರು. ಸೂಪರ್ ಬ್ರದರ್, ಸೂಪರ್. ಖುಷಿ ಇರುತ್ತೆ ಬ್ರದರ್, ಅವ್ರು ಕೊಡ್ಲಿ ಕೊಡ್ದಲೇ ಇರಲಿ, ಬಟ್ ಒಂದು ಚಾಕ್ಲೇಟ್ ಕೊಟ್ರು ಎಷ್ಟು ಖುಷಿ ಇರುತ್ತೆ ಗೊತ್ತಾ? ಸೂಪರ್. ನಾವು ಮಕ್ಕಳನ್ನ ಹೇಗೆ ಕೇರ್ ತಗೊಂತೀವೋ ಅಷ್ಟು ಒಳ್ಳೆ ನೇಮ್ ಬರುತ್ತೆ ಬ್ರದರ್. ಅದರಲ್ಲಿ ನಾವೆಷ್ಟು ಕೇರ್ ತಗೊಂತೀವೋ ಅಷ್ಟು ಒಳ್ಳೆ ನೇಮ್ ಬರುತ್ತೆ.
ಮತ್ತೇನು ಬ್ರದರ್ ಸಮಾಚಾರ? ಹಾಲಿಡೇ ಹೇಳಿದಾರಾ? ಮಳೆ ಇದೆ ಅಲ್ವಾ ಆ ಕಡೆ ಮೋಹನ್ ಬ್ರದರ್? ಮೂಕ ಅಭಿನಯ ಆದ್ರೂ ಮಾಡ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕು. Super brother. ತುಂಬ ಮಳೆ ಇದೆ ಅಲ್ವಾ, ಅದಕ್ಕೆ. ನಮ್ಮ ಸೈಡ್ ಅಂತೂ ಮಳೆ ಒಂದೆರಡು ಹನಿ ನೋಡೋಣ ಅಂತಂದ್ರೂ ಆಗ್ತಿಲ್ಲ. ಎರಡು ಹನಿ ನೋಡ್ಬೇಕಂದ್ರೂ ಆಗ್ತಾ ಇಲ್ಲ ಈ ಕಡೆ. ಮತ್ತೇನು ಬ್ರದರ್ ಸಮಾಚಾರ? ಬಂದು ಫ್ರೆಶ್ ಅಪ್ ಆದೆ, ಸುಸ್ತಾಗ್ತಿದೆ. Okay, thank you so much. ಆಯಿತು, ನಾಳೆ ಸಿಗೋಣ ಬ್ರದರ್. ನಾಳೆ ಸೇಮ್ ಟೈಮಿಗೆ ಸಿಗೋಣಂತೆ. Thank you so much, brother. Okay brother, thank you so much.